Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಬುಧವಾರ ಸ್ವಲ್ಪ ವ್ಲಾಗು ಮತ್ತು ಗುರುವಾರ ಎರಡು ದಿನದ ಸ್ವಲ್ಪ ಸ್ವಲ್ಪ ವ್ಲಾಗ್ ಆಗಿರುತ್ತೆ ಇದು. ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಫ್ರಿಡ್ಜ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಫ್ರಿಡ್ಜು ಇಷ್ಟು ವರ್ಷ ಆಗಿತ್ತು, ನಾವು ತಗೊಂಡು 9 ವರ್ಷ ಆಯಿತು, ಯಾವತ್ತೂ ರಿಪೇರಿಗೆ ಬಂದಿರಲಿಲ್ಲ. ಫಸ್ಟ್ ಟೈಮ್ ರಿಪೇರಿಗೆ ಬಂದಿದೆ. ಇದು ಓವರ್ ಕೂಲ್ ಆಗ್ತಾಯಿತ್ತು, ತೋರಿಸಿದ್ದಕ್ಕೆ ಸೆನ್ಸರ್ ಹೋಗಿದೆ ಅಂತ ಹೇಳ್ಬಿಟ್ಟು ಬಂದು ಎಲ್ಲ ಬಿಚ್ಚಿಬಿಟ್ಟು ಹೋಗಿದ್ದಾರೆ. ನಾನು ಅಷ್ಟರೊಳಗೆ ಅವ್ರು ಬರೋ ಅಷ್ಟರೊಳಗೆ ನೀಟಾಗೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರಿಡ್ಜೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫುಲ್ ಎಲ್ಲ ತೆಗೆದ್ಬಿಟ್ಟು ಫುಲ್ ನೀಟಾಗಿ ಕ್ಲೀನ್ ಮಾಡಿ ನೋಡಿ ಜೋಡಿಸಿದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೊಸಾದ್ರ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಾಳಿಕೆ ಬಂದಿದೆ. 9 ವರ್ಷ ಆಯಿತು, ಯಾವತ್ತೂ ನಮ್ಗೆ ಈ ಥರ ರಿಪೇರಿಗೆಲ್ಲ ಬಂದಿರಲಿಲ್ಲ. ಫಸ್ಟ್ ಟೈಮ್ ರಿಪೇರಿಗೆ ಬಂದಿರೋದು. ಅದೇ ಸೆನ್ಸರ್ ಹೋಗಿದೆ ಅಂತ ಹೇಳ್ಬಿಟ್ಟು ಅದು ಸ್ಟಾಕ್ ಇಲ್ಲ ಅಂತೇಳಿ ತೊಗೊಂಬರೋಕ್ಕೆ ಹೋಗಿದ್ದಾರೆ ಅವರು. ತಂದು ಹಾಕ್ತಾರೆ ನೋಡಿ, ಇಲ್ಲಿ ತಂದು ಹಾಕ್ತಾ ಇದ್ದಾರೆ. ರಿಪೇರಿ ಮಾಡಿ ಹೋದರು. ನೋಡ್ತಾ ಇರ್ಬೋದು, ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಇದು ನೀಟಾಗಿ ರೆಡಿ ಮಾಡಿಕೊಟ್ಟು ಹೋಗಿದ್ದಾರೆ. ನೋಡಬೇಕು ಇದು ಎಷ್ಟು ದಿನ ಬರುತ್ತೆ ಅಂತ ಹೇಳ್ಬಿಟ್ಟು. ಫ್ರಿಡ್ಜ್ ಮಾತ್ರ ತುಂಬಾ ಚೆನ್ನಾಗಿದೆ, ಆದರೆ ಈ ಥರ ಸೆನ್ಸರ್ ಮಾತ್ರ ಫಸ್ಟ್ ಟೈಮ್ ಹೋಗಿರೋದು. ನೋಡಿ, ಎಲ್ಲ ಹಾಕ್ಕೊಟ್ಟು ಹೋಗಿದ್ದಾರೆ. ಇವಾಗ ಚೆನ್ನಾಗಿ ಬರ್ತಾ ಇದೆ. ನೋಡಬೇಕು ಎಷ್ಟು ದಿನ ಬರುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲನೂ ಜೋಡಿಸ್ಕೊಂಡು ಸ್ವಲ್ಪ ತರಕಾರಿನೂ ತಂದಿದ್ದೆ, ಎಲ್ಲನೂ ಚೆನ್ನಾಗಿ ಜೋಡಿಸ್ಕೊಂಡ್ಬಿಟ್ಟು ಇವಾಗ ನಾಳೆ ದೋಸೆ ಮಾಡೋದಕ್ಕೂ ಅಂತ ಇಲ್ಲಿ ಉದ್ದಿನಬೇಳೆ ಮತ್ತು ಅವಲಕ್ಕಿ ನೆನೆಸ್ಕೊತಾ ಇದ್ದೀನಿ. ನಾನು ಅಕ್ಕಿಯಲ್ಲಿ ಮಾಡ್ತಾಯಿಲ್ಲ, ಇಡ್ಲಿ ರವೆಯಲ್ಲಿ ಮಾಡ್ತಾ ಇರೋದು. ಹಂಗಾಗಿ ಬರೀ ಉದ್ದಿನಬೇಳೆ ಮತ್ತು ಅವಲಕ್ಕಿ ನೆನೆಸ್ಕೊತಾ ಇದ್ದೀನಿ. ಆ ರವೆನ ಒಂದು 2 ಗಂಟೆ ಮುಂಚೆ ನೆನೆಸಿದ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ ಮಾತ್ರ. ನಾನು ಒಂದು ಸಲ ಆವಾಗಲೇ ಶೇರ್ ಮಾಡಿದ್ದೆ ಇಡ್ಲಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಇಲ್ಲಿ ಯಾವ ಥರ ನೆನೆಸ್ಕೊತೀನಿ ಅಂತ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಮೊದಲು ಉದ್ದಿನಬೇಳೆ ಮತ್ತು ಅವಲಕ್ಕಿ ನೆನೆಸಿದ್ದೀನಿ. ಅವಲಕ್ಕಿನೂ ಕೊನೆಯಲ್ಲೇ ನೆನೆಸ್ಕೊಬೋದು, ಆದರೆ ಒಟ್ಟಿಗೆ ನೆನೆಸಿದ್ದೀನಿ. ನೋಡ್ತಾ ಇರ್ಬೋದು, ಇನ್ನೊಂದು 2 ಗಂಟೆಗೆಲ್ಲ ನಾನು ಮಿಕ್ಸಿಗೆ ಹಾಕ್ತೀನಿ. ಹಂಗಾಗಿ ಇವಾಗ ಇಡ್ಲಿ ರವೆನೂ ನೆನೆಸಿದ್ದೀನಿ. ನೋಡಿ, ಇವಾಗ ಸಂಜೆ ಮೇಲೆ ಇಡ್ಲಿ ಎಲ್ಲ ರುಬ್ಕೊತಾ ಇದ್ದೀನಿ. ಉದ್ದಿನಬೇಳೆ ಮತ್ತು ಅವಲಕ್ಕಿ ಎರಡೂ ಒಟ್ಟಿಗೆ ಹಾಕಿ ನಾನು ರುಬ್ಕೊತೀನಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೊಬೇಕು. ಸ್ವಲ್ಪ ಗಟ್ಟಿಯಾಗೆ ರುಬ್ಕೊಬೇಕು, ಯಾಕಂದರೆ ಇಡ್ಲಿಗಲ್ವ. ಹಂಗಾಗಿ ದೋಸೆಗಾದರೆ ಸ್ವಲ್ಪ ನೀರಾದರೂ ಪರವಾಗಿಲ್ಲ, ಆದರೆ ಇಡ್ಲಿಗೆ ಸ್ವಲ್ಪ ಗಟ್ಟಿಯಾಗೆ ರುಬ್ಕೊಬೇಕು. ನೋಡ್ತಾ ಇರ್ಬೋದು ನಾನಿಲ್ಲಿ ಎಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಥರ ರುಬ್ಬೋದ್ರಿಂದ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸಬ್ಬಕ್ಕಿನೂ ಹಾಕ್ತಾರೆ. ಸಬ್ಬಕ್ಕಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ನಾನು ಸಬ್ಬಕ್ಕಿ ಹಾಕೋದು ಮರ್ತೋಗ್ಬಿಟ್ಟೆ, ಲಾಸ್ಟ್ ಟೈಮ್ ಹಾಕಿದ್ದೆ, ಆದರೆ ಈ ಟೈಮ್ ಮರ್ತೋಗ್ಬಿಟ್ಟೆ. ಉದ್ದಿನಬೇಳೆ ಎಲ್ಲ ರುಬ್ಬಿದ್ದಾಯಿತು. ನೋಡಿ, ಇವಾಗ ರವೆನ ಹಂಗೆ ಆದರೂ ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಒಂದು ರೌಂಡು ಹಿಂಗೆ ಮಿಕ್ಸಿಗೆ ಹಾಕಾದರೂ ಮಿಕ್ಸ್ ಮಾಡ್ಕೊಬೋದು. ನಾನು ಹಿಂಗೊಂದು ಸುತ್ತು ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ, ಯಾಕಂದರೆ ನೀಟಾಗಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಾನಿಲ್ಲಿ ಕೈಯಾಗ ಕಲಿಸ್ತಾ ಇದ್ದೀನಿ, ಯಾವುದೇ ಸ್ಪೂನಲ್ಲಿ ಕಲಿಸ್ತಾ ಇಲ್ಲ. ನಂಗೆ ಈ ಥರ ಕೈಯಲ್ಲಿ ಕಲಸೋದೇ ಕಂಫರ್ಟಬಲು, ಹಂಗಾಗಿ ನಾನು ಕೈಯಲ್ಲೇ ಕಲಿಸ್ತೀನಿ. ಈ ಥರ ಕೈಯಲ್ಲೇ ಕಲಸಿದ್ರೇ ಚೆನ್ನಾಗಿ ಉಬ್ಬಿ ಬರೋದು, ಇಡ್ಲಿ ಆಗಲಿ ದೋಸೆ ಆಗಲಿ. ಹಂಗಾಗಿ ನಾನು ಕೈಯಲ್ಲೇ ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಕರೆಕ್ಟಾಗಿ ಗಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಆದರೆ ಚೆನ್ನಾಗಿ ಉಬ್ಬುತ್ತೆ, ಬೆಳಗ್ಗೆ ಅಷ್ಟರೊಳಗೆ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬಂದಿರುತ್ತೆ. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದಕ್ಕೆ ಒಂದು ಏನಾದರೂ ಭಾರವಾದ ಒಂದು ಏನಾದರೂ ಇಡ್ತೀನಿ ಇದ್ರ ಮೇಲೆ. ನೆಕ್ಸ್ಟ್ ಇವಾಗ ಇದು ಗುರುವಾರ, ಅಂದರೆ ಇವತ್ತಿನ ವಿಡಿಯೋ ಇದು. ನೋಡಿ, ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇವಾಗ ಒಂದು ಕ್ಲಿಪ್ಪಿಂಗ್ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ರಂಗೋಲಿ ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೇ ಬೇಗ ಪೂಜೆ ಮಾಡ್ಕೊಬೇಕು ಅಂತ ಹೇಳಿದ್ರು 6:15 6:20 ಹಂಗೆ ಆಗೇ ಹೋಗುತ್ತೆ. ಯಾವಾಗಲೂ ಹಿಂಗೆ ಆಗ್ತಾ ಇರುತ್ತೆ ನನಗೆ. ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆನೇ ಬೇಗ ಎದ್ದಿರ್ತೀವಲ್ಲ, ಅದಕ್ಕೋಸ್ಕರ ಇಲ್ಲಿ ಕಾಫಿ ಮಾಡ್ಕೊತಾ ಇದ್ದೀನಿ. ಆದರೂ ನಂಗೆ ಡೈಲಿ ಕಾಫಿ ಮಾಡೇ ಮಾಡ್ತೀನಿ, ಕಾಫಿ ಅಂತೂ ನಂಗೆ ಬೇಕೇ ಬೇಕು. ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಕಾಫಿ ಪೌಡರ್, ನಂಗೆ ಸನ್ರೈಸ್ ಅಂದರೆ ತುಂಬ ಇಷ್ಟ, ಹಂಗಾಗಿ ನಾನು ಇಲ್ಲಿ ಸನ್ರೈಸ್ ಕಾಫಿ ಪೌಡರ್ ತಗೊತಾ ಇದ್ದೀನಿ. ತೊಗೊಂಬಿಟ್ಟು ಒಂದು ಸೂಪರ್ ಸ್ಟ್ರಾಂಗಾಗಿರೋ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಅಲ್ಲಿಗೆ ನಂಗೆ ಸಮಾಧಾನ ಆಗುತ್ತೆ. ಕಾಫಿ ಕುಡಿಯೋವರೆಗೂ ನಂಗೆ ಸಮಾಧಾನನೇ ಇರಲ್ಲ, ಅವತ್ತಿನ ದಿನ ಸ್ಟಾರ್ಟೇ ಆಗೋದಿಲ್ಲ ನನಗೆ. ನಂತರ ಕಾಫಿ ಯಾರಿಗೆಲ್ಲ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಲ್ಲಿ ಹಾಲು ಕಾದಿದ್ದಾಯಿತು. ಸ್ವಲ್ಪ ಸಕ್ಕರೆ ಹಾಕ್ತೀನಿ, ನಾನು ಜಾಸ್ತಿ ಹಾಕ್ಕೊಳ್ಳೋದಿಲ್ಲ. ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಜಾಸ್ತಿ ಕಾಫಿ ಪೌಡರ್ ಹಾಕಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ನಂಗೆ ತುಂಬ ಇಷ್ಟ ಆಗೋದು. ನೋಡಿ, ಸ್ಟ್ರಾಂಗಾಗಿ ಬಿಸಿ ಬಿಸಿ ಕಾಫಿ ರೆಡಿ ಆಯಿತು. ಇದೊಂದು ಸಿಂಪಲ್ ವಿಡಿಯೋ, ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.